ಒಳಗಡೆ ಹೋಗ್ಬಿಟ್ಟನು ಕಂದ?
ಇಲ್ಲ.
ಎಲ್ಲಿದ್ಯಾ?
ಬಾಕ್ಲ ಕುಂತಿದ್ದೀನಿ.
ನಿನ್ ಫೋನ್ ಯಾಕೆ ಕಟ್ ಮಾಡಿದ್ದು?
ಏ ಒಂಥರ ಏನೋ ಒಂಥರ ಮೈ ಜುಮ್ ಅಂತ ಆಗ್ತಿದೆ.
ಲೈಟ್ ಜುಮ್ ನಾನು ಇರ್ಬೇಕಾದ್ರೆ ಹೆದರ್ಕೊಂಬೇಡ.
ನೀವೆಲ್ಲಿದ್ದೀರಾ?
ನಾನು ಎಲ್ಲೇ ಇದ್ರು ನೀನ್ ಏನೇನ್ ಮಾಡ್ತಿದ್ಯಾ ನೋಡು.
ಹ್ಮ್.
ನಿನ್ ಮನೆ ಮುಂದೆ ಒಂದು ವೃಕ್ಷ ಇಲ್ವನೋ?
ಓ, ಹಳ್ಳಿ ಮರ.
ಹಳ್ಳಿ ಮರ.
ಹ್ಮ್.
ಹಳ್ಳಿ ಮರದ ಮೇಲೆ ನೋಡು ಎಷ್ಟು ಕುಂತಿದಾವ. ಅಮಾವಾಸ್ಯೆ ನೋಡ ಇವತ್ತು ನಿಮ್ಮ ಮರದ ಮೇಲೆ 13 ಕುಂತಿದಾವ್ ಕಣೋ, ಗೊತ್ತಾಯ್ತೇನೋ?
ಆ.
13 ದೆವ್ವಗಳು ಕಣೋ ನಿಮ್ಮ ಮನೆ ಮುಂದೆ ಇರೋ ಹಳ್ಳಿ ಮರದ ಮೇಲೆ, ವೃಕ್ಷದ ಮೇಲೆ.
ಅದು ಈ ಎಲ್ಲ ಎಲೆ ಉದ್ರವೆ.
ಹಾ,
ಎಲ್ಲ ಎಲೆ ಉದ್ರು ಐತಿ, ಬರೇ ಮರ.
ಎಲೆ ಎಲೆ ಉದುರೋದ್ರೇನ್ ದೆವ್ವ ಕೂತ್ಕೊಳಕ್ಕೆ?
ಎಷ್ಟು ಕುಂತಿದಾವೆ?
13 ಇದಾವ್ ಕಣೋ.
13 ಗಾಳಿ ಇದಾವ.
13 ಗಾಳಿ ಇದಾವೆ. ಅದ್ರಲ್ಲಿ 3 ನಿನ್ನ ಸೇರ್ಕೊಬೇಕು ಅಂತ ಪ್ರಯತ್ನ ಪಡ್ತಾ ಇದಾವ್ ಕಣ ಅಮಾವಾಸ್ಯೆ. ನೀನ್ ಈಚೆ ಏನ್ಕೋ ಬಂದಿ ನೀನು?
ಸೆಕೆ.
ಸೆಕೆ ಆದ್ರೆ ಇವತ್ತು ಅಮಾವಾಸ್ಯೆ.
ಹಾ. ಹಾ.
ಇಲ್ಲಿ ನೋಡ, ಇಲ್ಲಿ ಬೇಕಾದ್ರೆ ಮುಖ ತೋರ್ಸೋದ್ ಮಾಡ್ತೀಯನೋ ಫೋನ್ ನಾನು?
ಹಾ.
ನೀನು ಇಲ್ಲಿ ದೆವ್ವ ಎಬ್ರಿಸ್ ಕುಂಡ್ರಿಸಿದೀನಿ ಒಂದ್ ಹೆಣ್ ದೆವ್ವನ, ಹೋದ ಹೆಣನ.
ಎಲ್ಲಿ ಮಾಡಿ ಸ್ವಾಮಿ ನೋಡೋಣ.
ಹಾ,
ನೋಡಿ.
ನೋಡ್ಬಿಟ್ಟು ಮಾಡ್ತೀನಿ. ಅದು ನೋಡ್ಬೇಕಾದ್ರೆ ಮಾತಾಡಕ್ಕಾಗಲ್ಲ.
ಹಾ.
ಫಸ್ಟ್ ನಾನು ಹೇಳೋದ್ ಕೇಳಿಸ್ಕೊ.
ಅಲ್ಲ, ಇಲ್ಲಿ ಹಂಗೆ ಕಾಣ್ತಾವೆ ಕುಂತಂಕ ಈ ರೇಖೆ ಅಂತ ತಿಳ್ಕೊಂಡೆ ನಾನು.
ಈ ರೇಖೆ ಎಲ್ಲ ಕಣೋ.
ಹ್ಮ್.
ಹ್ಞೂ, ಈ ರೇಖೆ ಎಲ್ಲ ಕಣೋ. ಒಂದ್ ಕಳಿಸ್ಲ ನೋಡ್ತೀನೋ ನೀನು?
ಹ್ಮ್. ಎಲ್ಲಿ ಕಳಿಸ್ತೀರಾ?
ನಿಮ್ಮ ಮನೆಯೊಳಗೆ ಕಳಿಸ್ಲಾನ ಇವತ್ತು?
ಬೇಡ.
ಹಾ,
ಶುಭ ಕಾರ್ಯ ಮಾಡ್ತಾ ಇದ್ವಿ, ಬೇಡ.
ಅಲ್ಲಲ್ಲ, ಯಾರ್ದಾರು ಒಬ್ರು ಮೈ ಮೇಲೆ ಬರ್ಸ್ಲಾನ ಈಗ? ನಿಮ್ ಪಕ್ಕ
ಹಾ.
ಒಂದ್ ಹುಡ್ಗ ಇದ್ದಾನಲ್ಲ, ಅವನ್ ಮೇಲೆ ಬರ್ಸ್ಲಾನು?
ಇದು ಸುಮ್ಮನೆ ಅವರು ಪಕ್ಕದ ಮನೆಯವರು ಸ್ವಾಮಿ ಅವರು.
ಬರ್ಸ್ಲಾನ ಅವನ್ ಮೇಲೆ?
ಹ್ಮ್ ಹ್ಮ್ ಹ್ಮ್
ಬರ್ಸ್ಲಾನು? ಬರ್ಸ್ಲಾ? ಹಾ
ಹ್ಞೂ ಅಂತವ್ರೆ ಸ್ವಾಮಿ.
ಹ್ಮ್ ಬರ್ಸು.
ಹಾ,
ಹ್ಮ್.
ಹ್ಞೂ.
ನಿನಗ್ ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ನಾಯಿ ನಾಯಿ.
ನಾಯಿ ಬೇಡ, ಅವ್ರ ಮನೆಯೊಳಗೆ ಯಾರಾಗಲ್ಲ ಹೇಳ್ರಿ. Narasimha Raju, ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ಓ. ಎಲ್ಲ ಮನೆ ಕಂಡವ್ರೆ.
ಬರ್ಲಿ ಬಿಡು, ಮನೆ ಕಣ್ಲಿ, ನಾನು ಎಬ್ರಿಸ್ತೀನಿ. ಯಾರ ಮೇಲೆ ಬರಂಗ್ ಮಾಡ್ಲಿ?
ನಮ್ಮ ಅವ್ವನ ಮೇಲೆ.
ನಿಮ್ಮ ಏಯ್ ವಯಸ್ಸಾಗೈತಲ್ಲೋ.
ನಮ್ಮವ್ವ ಯಾಕೋ ಈಗೀಗ ಕಾಸು ಪಾಸು ಏನು ಕೊಡ್ತಾ ಇಲ್ಲ.
ಥೋ, ವಯಸ್ಸಾಗಿರೋರ್ ಮೇಲೆ ಬೇಡ ಕಣ ಪ್ರಭಾವ ಬೀರೋದು.
ಹ್ಮ್.
ಇನ್ನೊಬ್ರು ಯಾರ ಮೇಲೆ ಹೇಳೋ.
ಇನ್ಯಾರು ನಮ್ಮ ಹುಡುಗ ಒಂದ್ ಈಗ ಕುಡಿಯೋದ್ ಕಲ್ತ್ಬಿಟ್ಟದ, ಅದ್ರ ಮೇಲೆ ಬರಸ್ರಿ.
ಯಾರು ಹೇಳು?
ನಮ್ಮ ಅಣ್ಣ ಮಗ.
ಅಲ್ಲ, ನಿಮ್ಮ ಹೆಂಗಸ್ರ ಮೇಲೆ ಬರ್ಸ್ಲನೋ?
ಬೇಡಿ.
ಯಾಕೆ?
ಆಮೇಲೆ ಏನ ತಗೊಂಡ್ರಿ ಹಾಕಿ ಎಲ್ಲ ಪಲ್ಲ ಮುರಿಯಾಕಿರಿ ನನ್ನ.
ಆ.
ಏನ ತಗೊಂಡ್ ಹೊಡೆಯೋದ್ ಪಡೆಯೋದ್ ಮಾಡಿರಿ, ನಾ ಯಾಕ್ ಬೇಕ ಆಮೇಲೆ ಸುಮ್ಕಿರೋದು.
ಏಯ್, ಓಡ್ಬೇಡ, ಓಡೋಕ್ ಹೋಗ್ಬೇಡ. ಓಡೋಕ್ ಹೋದ್ರೆ ನೀನ್ ಜುಟ್ಟು ಹಿಡ್ಕೊಂಡು ನೋಡ್ ಕುಂಡಿಸ್ತೀನಿ. ಕೂತ್ಕೋ. ಕೂತ್ಕೋ, ಕೂತ್ಕೊಂಬೇಕು.
ಎಲ್ಲಿ ಕಾಣೋದಿಲ್ಲ.
ಕೂತ್ಕೊಬೇಕು ಇಲ್ಲೇ.
ಹಾ.
ಇಲ್ಲ, ನಾನೊಂದ್ ಈಗ ಮಣ್ ಮಾಡಿದ್ರಲ್ಲ, ಹೆಣ ಎಬ್ರಿಸ್ ಕುಂಡ್ರಿಸಿದೀನಿ.
ಹ್ಮ್.
ಅದು ರಕ್ತ ಕುಡಿಬೇಕು ಅಂತ ಐತೆ.
ಹಾ.
ಅದಕ್ಕೇನೆ.
ಹ್ಮ್.
ಅದು ಯಾರನ್ನ ಆಹುತಿ ತಗೊಂಬೇಕಲ್ಲ, ಇವತ್ತು ಸತ್ತೋಗೈತಲ್ಲ.
ಹ್ಮ್.
ಬೇರೆ ಯಾರನ್ನ ಆಹುತಿ ತಗೊಂಬೇಕು. ಇಲ್ಲಿ ರೋಡ್ ಐತಿ ಪಕ್ಕದಲ್ಲಿ.
ಹ್ಮ್.
ಅದನ್ನ ಆಹುತಿ ತಗೊಂಬೇಕು ಅಂತ ಕೇಳ್ತಾ ಐತೆ.
ಹ್ಮ್.
ಬೇಡ, ನರಸಿಂಹರಾಜು ತಕ್ ಹೋಗ್ಬೇಡ, ನರಸಿಂಹರಾಜು ತಕ್ ಬೇಡ ಅಂತ ಹೇಳ್ತೆ.
ಹ್ಮ್.
ನರಸಿಂಹ ನಿಂತ ಕಳಿಸ್ಲಾನ ಇವತ್ತು?
ಬೇಡಿ.
ಯಾಕೋ?
ಸೊಳ್ಳೆ ಕಡಿತಾವ ಇಲ್ಲಿ ಮನೆಗೆ.
ಹಾ.
ಸೊಳ್ಳೆ ಕಡಿತಾವೆ.
ಬುಮ್ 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 ಭೋಲೆನಾಥ ಸಾರದೆ, ಬುಮ್ ಬುಮ್ ಭೋಲೆನಾಥ ರಾಮ ರಾಮ್ ರಾಮ ರಾಮ ರೇ.
ದೊಡ್ಡ ಐನಾರ್ ಯಾರೇ ಇವ್ರು.
ಬುಮ್ ಬುಮ್ ಭೋಲೆನಾಥ್ ಬಲನಾಥ್.
ನಮ್ಮಪ್ಪ ಕಾಪಾಡಪ್ಪ.
ಹಿಮಾಲಯದಿಂದ ಬಂದವರು.
ದೊಡ್ಡ ಐನಾರ್ಗಳು ಸ್ವಾಮಿ, ನಿಮ್ ಪಾದಗತಿ ಕಣಪ್ಪ.
ಹ್ಮ್. ಹ್ಮ್.
ಬಂ ಬಂ
ಅವ್ರು ಹೇಳೋದ್ ಕೇಳಿಸ್ಕ.
ಬಂ ಬಂ ಭೋಲೆನಾಥ್. ನರಸಿಂಹರಾಜು.
ಸ್ವಾಮಿ.
ಹೇಳಪ್ಪ, ಮಂತ್ರ ಹೇಳ್ಕೊಡ್ತೀನಿ, ಹೇಳಪ್ಪ ಒಂದು.
ಹ್ಮ್.
ಬಂ ಬಂ ಭೋಲೆನಾಥ ಕಾಂಚನ ಕಾಮದ ಓಂ ಕಾಂಚನ ಕಾಂಚನ ಕಾಮಾಕ್ಷಿ ಪಾಳ್ಯದ ಕಾಂಚನ, ವಿಜಯನಗರದ ವಿಜಯಮ್ಮ, ಕಾಂಚಮ್ಮ, ತಿಪಟೂರು ರತ್ನಮ್ಮ, ವಿದ್ಯಮ್ಮ, ನೆಟ್ಕುಂಟೆ ಲಕ್ಷ್ಮಮ್ಮ, ಗೊಲ್ರಟ್ಟಿ ಗೊಲ್ರಮ್ಮ, ಇವನ್ನೆಲ್ಲ ನಾಶ ಪಡಿಸ್ಕೊಂತಕ್ಕಂಥ ಶಕ್ತಿಯನ್ನು ತುಂಬಿ ಹೋಗಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಮ್ಮ. ಹೇಳಪ್ಪ.
ಏನಂತ?
ಆ.
ಏನಂತ ನನ್ಗೇನು ಅದೇ, ನೀವು ಒಂದೇ ಸಮ ಕೇಳ್ಕೊಂಡು ಹೋದ್ರೆ. ಐ ಚೈನಿ.